Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹಾಗೆ ಹೊಸದಾಗಿ ಇವತ್ತು ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾನು ನಿಮಗೆ ಒಂದು ಒಳ್ಳೆ ವಿಚಾರ ತಿಳಿಸ್ತಾ ಇದ್ದೀನಿ. ನೋಡಿ, ಇದೇನು ಸಬ್ಸ್ಕ್ರೈಬ್ ಮಾಡ್ತೀರಾ ಆ ನಂಬರು ದಯವಿಟ್ಟು ಡಿಸ್ಪ್ಲೇ ಮಾಡಬೇಡಿ, ಯಾಕೆಂದರೆ ಟೈಪ್ ಮಾಡಬೇಡಿ. ಆ ಟೈಪ್ ಮಾಡಿದ ನಂಬರು ನನಗೆ ಡೌನ್ ಆಗ್ತಾ ಹೋಗುತ್ತೆ. ನಂಬರ್ ಟೈಪ್ ಮಾಡಿದರೆ ಆ್ಯಕ್ಚುಲಿ ಇದು ನಂಬರು ಅಂದರೆ ಡೌನ್, ಹಿಂದೆ ಹಿಂದೆ ಡೌನ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಂಬರ್ನ ಟೈಪ್ ಮಾಡಬೇಡಿ, ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಟೊಮೊಟೊ ಗೊಜ್ಜು ಹಾಗೆ ಗೋಧಿ ದೋಸೆ ಬ್ಯಾಚುಲರ್ಗೋಸ್ಕರನೇ ನಾನು ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡ್ಕೊಳ್ಳಿ. ನೋಡಿ, ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸಾಸಿವೆ ಆಪ್ಷನ್ನು ಹಾಕ್ಕೊಳ್ಳಿ. ಹಾಗೆಯೇ ಈರುಳ್ಳಿ ಒಂದು ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ, ಇಲ್ಲ 2 ಹಾಕ್ಕೊತಿದ್ದೀನಿ, ಸಾರಿ, 2 ಕಟ್ ಮಾಡಿರೋದು ಈರುಳ್ಳಿ ಹಾಕ್ಕೊಂಡು, ಹಾಗೆ 2 ಟೊಮೆಟೊ ಹಣ್ಣು ಕೂಡ ನಾನು ಕಟ್ ಮಾಡಿರೋದು ಹಾಕ್ತಾಯಿದ್ದೀನಿ. ಇದು ಒಂದು 3 ಜನಕ್ಕೆ ಆಗುವಂಥ ಒಂದು ರೆಸಿಪಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಬೇಗ ಟೊಮೆಟೊ ಹಣ್ಣು ಡ್ರೈ ಆಗುತ್ತೆ, ಅಂದರೆ ಕರಗುತ್ತೆ, ಮೆತ್ತಗಾಗುತ್ತೆ. ಹಾಗೆಯೇ ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ಹಾಗೆಯೇ ಸಾಂಬಾರು ಸೊಪ್ಪು ಹಾಕ್ಕೊಂಡೇ ಹಾಕ್ಕೊತೀರ, ಯಾಕೆಂದರೆ ಅದು ಬೇಕೇ ಬೇಕು. ಅರಿಶಿನ ಮತ್ತು ಉಪ್ಪು ಖಾರ ಪುಡಿ ಹಾಕ್ಕೊಳ್ಳಿ. ಈಗ ಹುಣಸೆ ಹುಳಿ ನಿಮಗೆ ಆಪ್ಷನ್, ಹುಳಿ ಬೇಕು ಅಂದರೆ ಮಾತ್ರ ಒಂದೆರಡು ಈ ಥರ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳಿ ಹುಳಿ, ಇಲ್ಲ ಅಂದರೆ ಬೇಡ, ಇದು ಹಾಗೆ ಸ್ಕಿಪ್ ಮಾಡಿ. ನೋಡಿ, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು 5 ನಿಮಿಷ ಇಲ್ಲಾಂದರೆ 2 ನಿಮಿಷ ಮಾಡ್ಕೊಳ್ಳಿ. ಅದಾದಮೇಲೆ ನೀರು ಹಾಕಿ ಒಂದು 3 ನಿಮಿಷ ಇಲ್ಲಾಂದರೆ 5 ನಿಮಿಷ ಕೂಡ ಅದನ್ನು ಫ್ರೈ ಮಾಡ್ಕೊಳ್ಳಿ. ಒಂದು ಪ್ಲೇಟ್ ಇಟ್ಟು ಮಾಡ್ಕೊಳ್ಳಿ. ಓಕೆ, ಅದು ಆಗಿರುತ್ತೆ. ಇಷ್ಟೇ ಇದು ರೆಸಿಪಿ. ಏನು ಟೊಮೊಟೊ ಗೊಜ್ಜು ನೀವು ಬ್ಯಾಚುಲರ್ಸು ರೂಮಲ್ಲಿ ಓದೋದಕ್ಕೆ ಅಂತ ಹೋಗಿರ್ತೀರಾ, ಎಜುಕೇಷನ್ಗೆ ಹೋಗಿರ್ತೀರಾ, ಇಲ್ಲ ವರ್ಕ್ ಮಾಡ್ತಾ ಇರ್ತೀರಾ, ಇಲ್ಲ ಏನೋ ಒಂದು ಹೊರಗಡೆ ಇರ್ತೀರಾ, ನಿಮಗೆ ಅರ್ಜೆಂಟಿಗೆ ಒಂದು ರೆಸಿಪಿ ಬೇಕು ಅಂದರೆ ಇದು ಈ ಥರ ಮಾಡ್ಕೊಳ್ಳಿ. ತುಂಬ ಟೇಸ್ಟಾಗಿರುತ್ತೆ. ಅನ್ನ ಪ್ರತಿಯೊಂದು ಇದಕ್ಕೂ ದೋಸೆ, ಚಪಾತಿ ಯಾವುದಕ್ಕೆ ಬೇಕಾದ್ರೂ ಇದು ಕಾಂಬಿನೇಷನ್ ಸೂಪರಾಗಿ ಬರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಇದು. ಸಿಂಪಲ್ಲಾದ ಒಂದು ಟೊಮೊಟೊ ಗೊಜ್ಜು ನೀವು ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದಕ್ಕೆ ನಾನು ದೋಸೆ ಅಂದರೆ ಗೋಧಿ ದೋಸೆ ಮಾಡ್ತಾಯಿದ್ದೀನಿ. ಗೋಧಿ ದೋಸೆ ಕೂಡ ಹೆಲ್ತಿ ರೆಸಿಪಿ. ಅದು ನಿಮಗೆ ಡಯಟಿಗೂ ಆಗುತ್ತೆ, ಮತ್ತು ಡಯಟಿಷಿಯನ್ಸ್ ಅಂದರೆ ಡಯಾಬಿಟಿಸ್ ಸಾರಿ ಅವರಿಗೂ ಕೂಡ ಇದು ತುಂಬ ಹೆಲ್ತಿ ಒಂದು ಫುಡ್ಡು. ಏನದು ಗೋಧಿ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತಿದ್ದೀನಿ. ಗೋಧಿ ಹಿಟ್ಟು ಇದರಲ್ಲಿ 3 ನಾನು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ. ಹಾಗೆ ಉಪ್ಪು ಮತ್ತು ಒಂದು ಚುಟುಕಿ ಸೋಡಾ ಪುಡಿ ಹಾಕ್ಕೊಂಡು ಈ ಥರ ಏನು ನಾನು ಈಗ ಮಿಕ್ಸಿ ಇದು ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೀರು ಹಾಕ್ಕೊತ ಮಿಕ್ಸ್ ಮಾಡ್ಕೊತ ಹೋಗಿ. ಇದರಲ್ಲಿ ಮಿಕ್ಸ್ ಮಾಡಿದರೆ ಗಂಟಾಗೋದಿಲ್ಲ. ಕೈಯಲ್ಲಿ ಮಿಕ್ಸ್ ಮಾಡಿದರೆ ಗಂಟಾಗುತ್ತೆ, ತಲೆ ಬಿಸಿ ಆಗುತ್ತೆ, ಏನಪ್ಪ ಹೀಗೆ ಆಗುತ್ತೆ ಅಂತ. ಅದಕ್ಕೋಸ್ಕರ ನೋಡಿ ಈ ಥರ ಇರುತ್ತೆ ನೋಡಿ.
ಸೊ ಅದರಲ್ಲೇ ನೀವು ಮಾಡಿಕೊಂಡ್ರೆ ನಿಮಗೆ ಬೇಗ ಇದು ಏನು ಹಿಟ್ಟು ಈ ಥರ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಆಗಿದೆ ಅಲ್ವಾ, ಇದು ನೋಡಿ ದೋಸೆ ಹಾಕೋಕ್ಕೆ ರೆಡಿಯಾಗಿದೆ. ಈಗ ನಾವು ತವಾ ಇಟ್ಕೊಂಡು, ಅಂದರೆ ಒಂದು ದೋಸೆ ಹಾಕಲಿಕ್ಕೆ ಏನು ನಿಮ್ಮ ಹತ್ರ ಅದು ರೆಡಿ ಮಾಡ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಈ ಥರ ಹುಯ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ದೋಸೆ ಮಾಡೋಕ್ಕೆ ಬರಲ್ಲ ಅಂದೋರು ಕೂಡ ಇದನ್ನು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ವ. ಪ್ಲೇಟ್ ಮುಚ್ಚಿ, ಅಂದರೆ ಬೇಗ ಆಗುತ್ತೆ ಅಂತ, ಮೇಲ್ಗಡೆ ಎಲ್ಲ ಡ್ರೈ ಡ್ರೈ ಅನಿಸಲ್ಲ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಗೋಧಿ ಹಿಟ್ಟು. ಒಂದು ಸ್ಪೂನ್ ಹಾಕ್ಕೊಳ್ಳಿ ಅಷ್ಟೇ, ಜಾಸ್ತಿ ಏನು ಬೇಡ. ನೋಡಿ ರೆಡಿಯಾಗಿದೆ. ದಿಢೀರಾಗಿ ಮಾಡ್ಕೋಬೋದು ದೋಸೆ. ಯಾವುದು? ಗೋಧಿ ದೋಸೆ. ಗೋಧಿ ದೋಸೆ ಗೋಧಿ ಹಿಟ್ಟಲ್ಲಿ ಮಾಡಿದರೆ ಎದ್ದೇಳಲ್ಲ, ಅದು ಎಲ್ಲ ಕಿತ್ತೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಏನೂ ಪ್ರಾಬ್ಲಮ್ ಆಗಲ್ಲ, ನೀವು ಈ ಥರ ಮಾಡ್ಕೊಳ್ಳಿ. ತುಪ್ಪ ಯಾಕೆ ಹಾಕ್ತಿದ್ದೀನಿ ಅಂದರೆ ಕೆಲವರು ಎಣ್ಣೆನ ಇಷ್ಟಪಡಲ್ಲ, ಹಾಗಾಗಿ ತುಪ್ಪ ಹಾಕ್ಕೊಂಡು ತಿನ್ನೋರು ಇರ್ತಾರೆ. ಸೊ ಹಾಗಾಗಿ ತುಪ್ಪ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ದಿ ಫುಡ್ ಇದು ಈ ಗೋಧಿ ದೋಸೆ. ಈ ಟೊಮೆಟೊ ಗೊಜ್ಜು ಜೊತೆ ಈ ಗೋಧಿ ದೋಸೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕೂಡ ರುಚಿಯಾಗೂ ಇರುತ್ತೆ. ಈ ಒಂದು ನಾನು ಮಾಡಿರೋ ಒಂದು ರೆಸಿಪಿ ಅದು ಬ್ಯಾಚುಲರ್ಸ್ಗೆ, ಹೊರಗಡೆ ಇರೋವಂಥವ್ರಿಗೆ, ಅಡುಗೆ ಮಾಡೋರಿಗೆ ತುಂಬ ಇಷ್ಟ ಆಗುತ್ತಿದ್ದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, thank you very much.